ನನ್ನ ಜೀವನದಲ್ಲಿ ಯಾವ್ದು ಆಗ್ಬಾರ್ದು ಅಂತ ನಾನು ಅನ್ಕೊಂಡಿದ್ದು ಅದೆಲ್ಲ ಆಗೋಯ್ತು. ನನ್ನಂತ ಪಾಪೆಯನ್ನು ಬದುಕಬಾರ್ದು ಅಕ್ಕ, ನನ್ನಂತ ಪಾಪೆಯನ್ನು ಬದುಕಬಾರ್ದು.
ಹೇಳಮ್ಮ, ಏನಾಯ್ತಂತ ಹೇಳಮ್ಮ.
ನಾನು ಇಷ್ಟು ದಿನ ಕಾಪಾಡ್ಕೊಂಡು ಬಂದ ಈ ನನ್ನ ಶೀಲನ ಈ ಪಾಪಿ ಈ ಪಾಪಿ ನನ್ನ ಶೀಲವನ್ನೇ ಹಾಳು ಮಾಡ್ಬಿಟ್ಟ.
ಏನು, ಇವನು ನಿನ್ನ ಶೀಲವನ್ನು ಹಾಳು ಮಾಡಿದನೆ? ಛೇ,
ಏನಮ್ಮ ನೀನು ಹೇಳ್ತಿರೋ ಮಾತು ನಿಜಾನಾ?
ಅಕ್ಕ, ಒಂದು ಹೆಣ್ಣು ತನ್ನ ಶೀಲದ ಬಗ್ಗೆ ಯಾವತ್ತೂ ಸುಳ್ಳು ಹೇಳುವುದಿಲ್ಲ. ಇವನೇ ಈ ರಾಕ್ಷಸನೇ ನನ್ನ ಶೀಲವನ್ನ ಹಾಳು ಮಾಡಿದ್ದು.
ಸುಳ್ಳು! ನಾನಿದನ್ನು ನಂಬುವುದಿಲ್ಲ. ಮಾನವಂತರ ಮನೆತನದಲ್ಲಿ ಹುಟ್ಟಿದ ಈ ನನ್ನ ತಮ್ಮ ಒಂದು ಹೆಣ್ಣಿಗೆ ಮೋಸ ಮಾಡುತ್ತಾನ? ಇಲ್ಲ, ನಾನಿದನ್ನು ನಂಬುವುದಿಲ್ಲ.
ಏನು, ಇವನು ನಿಮ್ಮ ತಮ್ಮನ? ನೋಡೋ ಪಾಪಿ, ನೋಡೋ, ನಿನ್ ಮೇಲೆ ನಿಮ್ಮ ಅಣ್ಣಂದ್ರು ಎಷ್ಟೊಂದು ನಂಬಿಕೆ ಇಟ್ಟಿದ್ದಾರೆ ಅಂತ ಚೆನ್ನಾಗಿ ಕಣ್ತೆರೆದು ನೋಡು. ಇಂಥ ಮಹಾನ್ ಭಾವರಿಗೆ ನೀನು ತಮ್ಮನಾಗಿ ಹುಟ್ಟಲೇಬಾರ್ದಾಗಿತ್ತು. ಹೇಳು ಅವರಿದ್ರಿಗೆ, ನಾನೇ ಈ ಕೆಟ್ಟ ಕೆಲಸ ಮಾಡಿದ್ದು ಅಂತ ಹೇಳು ಅವರಿದ್ರಿಗೆ.
ಸಂಗಮೇಶ, ಇವಳು ಹೇಳುತ್ತಿರುವ ಮಾತು ನಿಜವೇನೋ? ಹೇಳು, ಯಾಕೆ ಮೌನವಾಗಿ ನಿಂತಿರುವೆ?
ಹೇಳು ಸಂಗಮೇಶ, ಹೇಳು. ನೀನು ಈ ಹೆಣ್ಣಿನ ಶೀಲಹರಣ ಮಾಡಿದ್ದು ನಿಜಾನಾ? ಹೇಳು.
ಅತ್ತಿಗೆ, ಅದು ಅದು ನಾನು ಬೇಕು ಅಂತ ಹಾಳು ಮಾಡಲಿಲ್ಲ ಅತ್ತಿಗೆ.
ಮುಚ್ಚು ಬಾಯಿ. ಸಂಗಮೇಶ, ಮಾನವಂತರ ಮನೆತನದಲ್ಲಿ ಹುಟ್ಟಿ ನಮ್ಮ ಮಾನವನ್ನು ಕಳೆದು ಬಿಟ್ಟಿಯಲ್ಲೋ ರಾಕ್ಷಸ. ಅಯ್ಯೋ.